ಬಟ್ಟೆ ಇಲ್ಲ ರಕನೆ ಎಟ್ಗಿಸ್ತಾನೆ ಇಲ್ವಲ್ಲ. ಒಂದು ಚೇರ್ನಾರು ತರಬೇಕಾಯ್ತು, ತಂದ್ಬಿಟ್ಟು ಹಾರಕ್ಬೇಕಾಯ್ತು. ಇಷ್ಟು ಬಟ್ಟೆ ಹಾರಕಿವ್ನಿ, ಇನ್ನೂ ಇಷ್ಟನು ಚೇರ್ ತರಲೇಬೇಕಾಯ್ತದೆ. ಇನ್ನು ಎಟ್ಗಿಸಕ್ಕಿಲ್ಲ ನನಗೆ. ಹೆಂಗೋ ನಿಗ್ರಿ ನಿಗ್ರಿ ಅಷ್ಟು ಹಾರಕಿವ್ನಿ, ಏನೋ ಹಾರಕ್ಕಾಯ್ಕಿಲ್ಲ. ನನ್ನ ಕೈಯು ಎಟ್ಕಕ್ಕಿಲ್ವಲ್ಲ. ಅತ್ತೆ ಅಮ್ಮನ ಮನೆಗೆ ಹೋಗಿದ್ದು ಬರ್ತೀನಿ ತಾಳು ಅನ್ಕೊ ಹೋಗವ್ರೆ. ಅವ್ರು ಬರೋಗಂಟ ಹಾರಕ್ ಬಿಡೋದ. ಆಮೇಲೆ ಏನಾದ್ರು ಹೇಳ್ಗಿಳರೇನೋ, ಎಲ್ಲ ಹೊರಗೋದ್ರೋ ಇಲ್ಲ ಇಲ್ಲೇ ಉಳ್ಕೊಂಡರೋ ಗೊತ್ತಿಲ್ಲ, ನೋಡೋದ. ಅತ್ತೆ ಬರೋಗಂಟ ಎಲ್ಲನೂ ಹಾರಾಕ್ಬಿಡ್ತೀನಿ.
ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು,
ಬರೆಯುತ್ತಾ ಹೊಸ ಕವಿತೆಯ.
ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು, ಬರೆಯುತ್ತ ಹೊಸ ಕವಿತೆಯ.
ಅಲ್ಲ, ಏನು ಅದಕ್ಕೆ ಎಷ್ಟೊತ್ಕೋದಿರಿ, ಹಿಂದೆ ಇಲ್ಲೇ ನಿಂತಿದ್ದೀರಲ್ಲ?
ಅಲ್ಲ, ನೀನು ನೋಡ್ರೆ ಬಟ್ಟೆ ಎಲ್ಲ ಕೊಟ್ಟು ಬರ್ತೀನಿ ಅಂದ್ಬಿಟ್ಟು ಇನ್ನೂ ಬಂದೇ ಇಲ್ಲ. ಹಾರ ಕೊಡೋಣ?
ಅಯ್ಯ ಬೇಡ ಬೇಡ, ನಾನೇ ಹಾರಾಕತ್ತೀನಿ. ಆಮೇಲೆ ಅತ್ತೆ ಗಿತ್ತೆ ನೋಡ್ಬಿಟ್ರೆ ನನ್ನ ಮಗನ ಕಡೆ ಕೆಲಸ ಮಾಡಿಸ್ತಾ ನೋಡು ಅಂತ ಅಂದ್ಬಿಟ್ಟೋದು. ಆಮೇಲೆ ಬೇಡ ಬಿಡಿ, ನಾನು ಆಗಲೇ ಕೆಲಸ ಮಾಡ್ಕೊಡ್ತಿದ್ದಿಲ್ವಂತಲ್ಲ ನೀವು. ನಾನು ಈಗ ಮಾಡ್ಕೊಟ್ರೆ ಅತ್ತೆ ಅಂತೂ ಉಗಿಸ್ಕೊತಿದ್ರಿ ನೀವೇ. ನಾನೇ ಅವಳು ಉಗಿಸ್ಕೊಳಕ್ಕಿಲ್ಲ, ನೀವೇ ಉಗಿಸ್ಕೊಳ್ಳೋದು.
ಏ ಸಿಕ್ಕಿಲ್ಲ ಬಿಡು, ಬಟ್ಟೆ ಎಲ್ಲ ಕೊಟ್ಟನಂತೆ, ಯಾಕೆ ಹಂಗೆ ನಿಂತಿದ್ದಿ?
ಏ ಎಟ್ಕಿಸ್ತಾನೆ ಇಲ್ಲ ನನಗೆ. ಅದಕ್ಕೆ ಅದಕ್ಕೆ ಚೇರ್ ತಂದ್ಬಿಟ್ಟು ಹಾರಕದ ಅಂದ್ಬಿಟ್ಟು ಹಂಗೆ ನಿಂತೀವಿ.
ನಿಂಗೊಂದು ಉಪಾಯ ಹೇಳಣ?
ಹ್ಞೂ ಹೇಳಿ, ಏನು ಕಲ್ಲಾಕೊಂಡು ನಿಂತ್ಕೊಂಡು ಹಾರಕನ?
ಏನ ನಿನ್ನ ಎತ್ತೀನಿ, ಹಾರಾಕು.
ಅದೆಲ್ಲ ಸಾಹಸ ಮಾಡೋದು ಬದಲು ಇದೇ ಮಾಡಿದ್ರೆ ಆಯ್ತದೆ ತಕೊಳ್ಳಿ. ಚೇರ್ ತಂದ್ಬಿಟ್ಟು ಆರಾಮಾಗಿ ನಿಂತ್ಕೊಂಡು ಹಾರಾಕಿದ್ರೆ ಆಯ್ತಿಲ್ವಾ? ಅಲ್ಲ ಹಂಗೆ ಎತ್ತೆ ಬಿಟ್ರಲ್ಲ, ಇಳಿಸಿ. ಏನೋ ಪಾಯಿ ಆಯ್ತದೆ, ಇಳಿಸಿ.
ಏ ನಂಬಿಕೆ ಇಲ್ವಾ? ಅದೇನು ಹಾರಾಕು.
ಹ್ಞೂ ಏನು ಅನ್ಕೊಬಿಟ್ಟಿದ್ದೀರಿ ನಿಮ್ಗೆ ನೀವೇನು ಬಾಹುಬಲಿ ಪಿಕ್ಚರಲ್ಲಿ ಹೀರೋನಲ್ಲ ಅವನು ಅನ್ಕೊಬಿಟ್ಟಿದ್ದೀರ ನೀವು. ಇಳಿಸಿ ಸರಿ, ಬಿಳಿಸ್ಬಿಟ್ಟು ಆಮೇಲೆ ನಡ್ಗಿಡ ಮುರ್ಸ್ಬಿಟ್ಟು ಕೂರಿಸ್ಬಿಟ್ಟಿರಿ ಆಮೇಲೆ.
ಏ ಅವನಿಗಿಂತ ಏನು ಕಡಿಮೆ ಇಲ್ಲ ಕತೆ, ಏನು ಹಾರಾಕು ನೀನು.
ಏ ಹೋಗಿ. ಏ, ಇಲ್ಲ ಇಲ್ಲ, ನಾನು ಬಿತ್ಕೊಬಿಡ್ತೀನಿ. ನಮಗೆ ಬೇಡ ಬಿಡಿ, ನಾನು ಹಿಡಿತೀನಿ. ಬುಡಿ ಇಳಿಸಿ, ನಂಗೆ ಹೆದ್ರಿಕೆ ಆಯ್ತದೆ. ಅಲ್ಲ ನೀವು ಹಂಗೆ ಹಿಡ್ಕೊಂಡು ನಿಂತಿದ್ದೀರಲ್ಲ, ಆಮೇಲೆ ತೂಕ ಜಾಸ್ತಿ ಆಗ್ಬಿಟ್ಟು ಎತ್ತಗಿ ತಕ್ಬಿಟ್ಟಿರಿ. ಇಳಿಸಿ, ನಾನು ಹಾರಾಕತ್ತೀನಿ ಕತೆ. ಚೇರ್ ಗಿರ್ನ ಹಾಕೊಂಡು.
ನಿನ್ಗೆ ಯಾಕಷ್ಟು ಕಷ್ಟ ನಿನಗೆ ಹಾರಕೀಗ?
ಎಷ್ಟು ಹೇಳಿದ್ರು ಕೇಳಕ್ಕೆ ಇಲ್ಲ ಅಂತ ತಗೊಳ್ಳಿ ನೀವು. ಹ್ಞೂ ಸರಿ, ಈಗ ಕೆಳಗೆ ಇಳಿಸಿ, ಹಾರಕಾಯ್ತು ಕತೆ. ಸೀತಾ, ಸೀತಾ, ಅಲ್ಲ ಹಿಂಗೆ ಬಿತ್ಕೊಳ್ಳೋದು ನೀವು? ಏ ಎದ್ದೇಳಿ.
ಏ ನೀನೇ ಇಟ್ಕೊಳಕೋರೆ, ನಾನು ಎಳ್ದು ಬೀಳಿಸ್ಬಿಟ್ಟೆ ನೀನು.
ಸರಿ ಕತೆ, ಎದ್ದೇಳಿ. ರವಿ.
ಅಯ್ಯೋ ಏನು ಅನ್ಕೊಬಿಟ್ರು ಕಂಡಲ್ಲ. ಹಾಂ ಥೂ, ಅಲ್ಲ ಥೂ, ಎಂಥ ಕೆಲಸ ಆಗೋಯ್ತು, ನಾಚಿಕೆ ಕೆಲಸ ಆಗೋಯ್ತಲ್ಲ.
ಏನ್ ರವಿ ಇದು?
ಏನು ಇಲ್ಲ ಕಣತೆ, ಏ ಏನು ಇಲ್ಲ ಕತೆ. ಅಲ್ಲ ನೀವೇನು ಅನ್ಕೊಂಡ್ರಿ, ಏನು ಇಲ್ಲ ಕತೆ ಬಿಡಿ.
ಸರಿ ಕತಿರು, ನಾನು ಏನು ನೋಡ್ಲಿಲ್ಲ ಕತೆ. ನೀನ್ ಯಾಕಂಗಡಿ ನಾನು ಏನು ನೋಡ್ಲಿಲ್ಲ ಕತೆ. ಅದ ಕ್ವಾಣೆ ಮನೆ ಅದೇ, ಇಲ್ಲಿ ಹಿಂಗೆ ನಾನಾಗಕ್ಕೆ ಸರಿ ಆಯ್ತು. ಇಲ್ಲ ಏ ನಿಂತ್ಕೋ ಸೀತಾ, ಅದೆಲ್ಲಿಗೆ ಹೋಯ್ತದಿ? ಲಕ್ಷ್ಮಣ ಬರ್ತೀನಿ ತಾಳಿ, ಕೆಲಸ ಅದೇ. ಅಯ್ಯೋ ಬೈರಿ. ಇಲ್ಲ ತಾಳಿ, ಟೀ ಕಾಯ್ತೀನಿ ರೀ. ಅಲ್ಲ ಎಣ್ಣ ಹಂಗೆ ಹೊಂಟೆ ಹೋಯ್ತಲ್ಲ.
ಸರಿ ತಾಳತೆ ಬರ್ತೀನಿ,
ಅಲ್ಲ ಕಣ್ ರವಿ, ಮಾತಾಡೋದನ್ಕ ಬಂದ್ರೆ ಹಂಗೆ ಹೋಯ್ತೀನಿ ಅಂತ ಕೂತಿದ್ದೀರ ನೀನಂತುವೆ.
ತಾಳತೆ ಕೆಲಸದೇ ಬರ್ತೀನಿ.
ಅಯ್ಯಪ್ಪ, ಅದನ್ನ ಏನು ಅನ್ನಕ್ಕಿಲ್ಲ ಕತೆ. ಅದೇ ಏರು ಏರ್ ಕಟ್ತೀನಿ ಅಂತಿತ್ತಂತಲ್ಲ, ಕಟ್ಕಿಟ್ಟದ್ರಿ ನಮ್ದು ಹೊಲ ನೋಸಿ ಉತ್ತು ಬಿಡಕ್ಕೆ ಹೇಳುಡು. ಬೇಕಾದ್ರೆ ಎಷ್ಟಾದದು ಕಾಸ ನಿಮ್ಮ ಮಾವ ಕೊಟ್ಟದಂತೆ.
ಏ ಕಾಸು ಗೀಸೆಲ್ಲ ಏನು ಮಾಡಕ್ ತಕೊಳ್ಳಿ, ಕಾಸು ಗೀಸು ಏನು ಬೇಡಕತೆ.
ಹಂಗಂದ್ರ ಅದದ ಕಾಸ್ ಗೀಸ್ ಬೇಡ ಅಂತ. ಏ ಸುಮೀರು, ಏನು ಐತಿಲ್ಲ ಕತೆ, ಈಸ್ಕೋ. ಅದೇ ಎತ್ಕಿದ್ ಬೇಕಾದ್ರೆ ಒಟ್ಕೋಗ್ಬೇಕಂತೆ.
ನಿಮ್ಮ ಅವ್ವ ಏನಾರು ಒಟ್ಕತ್ತಿದ್ದೀರಲ್ಲ, ಆಗ ಬಂದು ಹೊಡ್ಕೊಡ್ಬೇಕಂತೆ. ನೀನು ಹೊಡಿದವ್ರುವೆ, ನೀನೇನು ಹೊಡಕಿಲ್ಲ, ಅದು ಯಾರಿಗೂ ಹೇಳ್ತಿದ್ಯಲ್ಲ ಏರ್ ಹೊಡೆಯಕ್ಕೆ, ಅವ್ರ ಕೈಲಿ ಹೊಡ್ಸ್ಬಿಡ್ಬೇಕಂತೆ. ನಿಮ್ಮ ಮಾವನ್ಗೆ ಮಂಡಿ ನೋವಂತೆ, ಹೊಡೆಯೋಕ್ಕಾಗಿಲ್ವಂತೆ. ಏನು ಆಮೇಲೆ ನಾನು ಹೊಡ್ಕತೀನಿ, ಈಗ ಆಯ್ಕಿಲ್ಲ. ಈ ಕುಳ್ಳನುವೆ ಇನ್ನು ಯಾರು ಬಂದ್ರೆ ಇಬ್ರು ಸೇರ್ಕೊಂಡು ಹೊಡೆದ್ ಬಿಡಕ್ಕೆ ಹೇಳು ಅಂತ ಅಂತಿತ್ತು. ಅದಕ್ಕೆ ತಾಳು ಹೇಳ್ಬಿಟ್ಟು ಹೋಗೋದ, ಆದ್ರೆ ಹೊಡ್ಸಿಯೋ ಇಲ್ಲ ಬೇರೆ ಕರೆದ್ರು ಹೇಳ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಹೋಗೋದ ಅನ್ಕ ಬಂದೆ. ಏನ್ ಮಾಡಿ ರವಿ, ಹೊಡ್ಸಿಯಾ?
ಸಾಕಾಯ್ತದ ಬಿಡತ್ತೆ, ಅದಕ್ಕೇನು ಸರಿ ಬಿಡಿ, ಹೊಡಿಸ್ತೀನಿ.
ಹೊಡ್ಸ್ಬಿಟ್ಟು ಕಾಸು ಎಷ್ಟಾಗದಂತ ಹೇಳ್ಬಿಡ್ಬೇಕಂತ ಕೊಟ್ಟದಂತೆ.
ಅಲ್ಲ, ನಾನು ನಿಮ್ಮನ್ನ ಕಾಸು ಕೇಳ್ತಿದ್ನಾ? ಏ, ಏನು ಬೇಡಕತ್ತೆ, ಕಾಸು ಬೇಡ ಏನು ಬೇಡ, ಎಲ್ಲ ಹೊಡಿಸ್ತೀನಂತೆ, ತಲೆ ಕೆಡಿಸ್ಕೊಬೇಡಿ ಬಿಡಿ. ಸರಿ ಬರ್ತೀನಿ ತಾಳಿ.
ಅಲ್ಲಕನ್ ರವಿ, ಅದೇ ಯಾಕಂಗ್ ಓಡಿ ನಾನು ಏನಾರು ಒಂದ್ನಾ?
ಸರಿ ತಾಳಿ, ಮೇಲೆ ಮಾತಾಡೋದ ಅವು ಹೊಟ್ಟಿಲೇ ಇರಬೇಕು ನೋಡಿ. ಒಟ್ಟಿಗೆ ಬಂದಿತ್ತಲ್ಲ ಮನೆಗೆ.
ಹ್ಞೂ, ನಿಮ್ಮ ಅವ್ವನೂ ಬಂದ್ಲು, ನಾನುವೇ ಹಂಗೆ ಬಂದೆ ನಿಮ್ಮ ಅವ್ವನ ಜೊತೆಗೆ. ನಿಮ್ಮ ಅವ್ವನ ಟೀ ಏನೋ ಕಾಯಿಸ್ತಾ ಇದ್ದಾಳೇನೋ, ಅದಕ್ಕೆ ತಾಳು ರವಿಗರ್ವೇ ಹೇಳ್ಬಿಟ್ಟು ಹೋಗಕ್ಕಾಯ್ತದೆ ಅನ್ಕೊಂಡು ಬಂದ್ರೆ ನೀನು ನೋಡ್ರಿ ಹಿಂಗೆ ಮಾಡ್ತಾ ಕೂತಿದ್ದಿ. ಸರಿ ಕತ್ ಬರ್ತೀನಿ.
ಸರಿ, ಟೀನಾರು ಕುಡ್ಕೋಗತ್ತೆ.
ಸರಿ ಸರಿ, ನಿಮ್ಮ ಅವ್ವನೇ ಕಾಯಿಸ್ತಾವಳೆ, ಕುಡ್ಕೋಯ್ತೀನಿ ತಾಳು.
ಥೂ, ಎಂಥ ಕೆಲಸ ಆಗೋಯ್ತು. ಸೀತಾ ಬೇಡ ಬೇಡ ಅಂದು ಬಿಡಿಸ್ಕೊಡ್ತಿದ್ದೀರಿ ಅಂತ ಕೇಳ್ದೇನೆ, ಅದು ಅಂತ ಈ ಟೈಪ್ಗೆ ಬರ್ಬೇಕಾಗತ್ತೆ. ಏನು ಅನ್ಕತ್ತೋ ಏನೋ ಕಣಯ್ಯ. ಈಗ ಎಂಥ ಕೆಲಸ ಆಗೋಯ್ತು, ಏನು ಮಾಡನೆ ಏನು ಬಿಡನೆ. ಸೀತಾ ಅಂತೂ ಕಳ್ಸ್ಕೊಂಡೇ ಬಿಟ್ಲು.
ಲಕ್ಷ್ಮಮ್ಮ ಏನು ಅನ್ಕೋತೋ ಕಾಣೆ. ಥೂ, ಹೇಳಿದ ಮಾತು ಕೇಳಿಲ್ಲ, ಕತೆನೂ ಕೇಳಿಲ್ಲ ಇವರು. ಸುಮ್ಮನೆ ತಮಾಷೆ ಮಾಡೋಕೋಗಿ ಅಮಾವಾಸ್ಯೆ ಮಾಡ್ಕೊ ಕೂತ್ಕೊಂಡ್ರು.
ಸೀತಾ, ಇಲ್ಲೇನು ಮಾಡ್ತಿದ್ದಿ? ಆಗ್ಲಿಂದ ಹುಡ್ಕಿ ಹುಡ್ಕಿ ಸಾಕಾಯ್ತಲ್ಲ. ಅಲ್ಲ, ಆಗ್ಲಿಂದ ಕೂಗಿದ್ರೆ ಯಾಕೆ ಮಾತು ಆಡ್ತಾ ಇಲ್ಲ? ಫೋನ್ ಮಾಡ್ರೆ ಫೋನ್ ತೆಗಿತಾ ಇಲ್ಲ, ಏನಾಗಿದೆ?
ಸುಮ್ಮನೆ ನೀವು ನನ್ನ ಜೊತೆ ಮಾತಾಡಬೇಡಿ, ಕತೆನೂ ಮಾಡಬೇಡಿ, ಬೇಕಾಗಿಲ್ಲ ಕತೆ. ಅಲ್ಲ, ಏನು ಅನ್ಕೊಳಕ್ಕಿಲ್ಲ ಲಕ್ಷ್ಮಮ್ಮ, ಸುಮ್ಮನೆ ಆತಗೆ ನನ್ನ ಮಾನ ಮರ್ಯಾದೆಲ್ಲ ತೆಗಿತಾ ಕೂತವ್ರೆ ಇಲ್ಲಿ.
ಅಲ್ಲ ಕನ್ಸಿತಾ, ನಾ ಏನು ಬೇಕು ಅಂತ ಮಾಡಿದ್ನಾ? ಏನೋ ಆಗೋಯ್ತು, ಏನು ತಮಾಷೆ ಮಾಡ್ದೆ ಅನ್ಕೊಂಡು ಮಾಡಿದೆ. ಅಲ್ಲ, ಅಷ್ಟು ಕೆರೆ ನಿಂಗೆ ಕೋಪ ಮಾಡ್ಕೊಂಡು ಕೂತ್ಕೊಂಡ್ರೆ ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದಿ? ಸರಿ ಬಿಡು, ಹೋಗ್ಲಿ.
ಏನು ಹೋಗ್ಲಿ? ಏ ಅಲ್ಲ, ಅಲ್ಲ, ಹಿಂಗೆ ಮೊಕ ಎತ್ಕೊ ಓಡಾಡನೆ, ಕಂಡಾಗ್ಲೆಲ್ಲ ಹಂಗಿಸ್ತಾರೆ ಇನ್ಮೇಲೆ. ನಿಮ್ಗೇನು ಗೊತ್ತು ತಕೊಳ್ಳಿ. ಹೇಳಿದ ಮಾತು ಕೇಳೋಕಿಲ್ಲ, ಕತೆನೂ ಕೇಳೋಕಿಲ್ಲ, ಸುಮ್ಮನೆ ಬೇಜಾರು ಮಾಡ್ತಾರೆ. ನೀವು ನನ್ನ ಜೊತೆ ಮಾತಾಡಬೇಡಿ, ಏನು ಮಾಡಬೇಡಿ. ಅಲ್ಲ, ಅತ್ತೆಗಿತ್ತೆ ಬಂದ್ಬಿಟ್ಟಿದ್ರೆ, ಅಕಸ್ಮಾತ್ ಮಾವ ಯಾರು ಬಂದ್ಬಿಟ್ಟಿದ್ರೆ ಏನು ಮಾಡೋದು? ಹೇಳ್ತೀನಿ ನಿಮಗೆ, ತಮಾಷೆಲ್ಲ ಮಾಡೋಕೆ ಹೋಗ್ಬೇಡಿ ನೀವು ಅಂತ. ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಥೂ, ಏನು ನನಗೆ ಏನೋ ನಾಚಿಕೆ ಆದಂಗೋಯ್ತು.
ಏ, ನಾನೇನು ಮಾಡಿದೆ? ನನ್ನ ಮೇಲೆ ಗೂಬೆ ಕೂರ್ತಾ ಕೂತ್ಕೊತಿದ್ದೀರ ನೀನು? ಏನು ಬೇಕು ಅಂತ ಏನಾದ್ರು ಮಾಡಿದ್ನಾ? ಸರಿ ಬಿಡು, ಹೋಗ್ಲಿ, ನಂದೇ ತಪ್ಪಾಯ್ತು. ಸರಿ ಬಿಡು, ನಂದೇ ತಪ್ಪಾಯ್ತು ಕತೆ. ಇದಕ್ಕೆಲ್ಲವ ನಂದೇ ತಾನೇ ತಪ್ಪು. ನೀನೇನೋ ಚೇರ್ ಮೇಲೆ ಹಾರಾಕ್ತೀನಿ ಅಂದೆ, ನಾನಿನ್ನ ತಗೊಂಡು ಸಹಾಯ ಮಾಡೋದ, ಅಷ್ಟು ದೂರ ಯಾಕೋ ಚೇರ್ ತರಬೇಕು ಅಂದ್ಬಿಟ್ಟು ಸಹಾಯ ಮಾಡ್ತಿದ್ದೆ. ಹಿಂಗಾಗೋಯ್ತು. ಕೇಳಿದೆ ಒಬ್ರು ಸಹಾಯ ಮಾಡೋದು ತಪ್ಪು ಅಂತ, ಹಿಂಗೆ ತಪ್ಪಾಯ್ತದೆ ಅಂತ ನನಗೆ ಗೊತ್ತಿದ್ದಿಲ್ಲ.
ಇಂಥ ಮಾತು ಕಡಿಮೆ ಇಲ್ಲ ಬಿಡಿ ನೀವು. ನನಗಂತೂ ಎಷ್ಟು ಬೇಜಾರಾಯ್ತು ಗೊತ್ತಾ? ಹತ್ತು ಹತ್ತೆ ಬಿಟ್ಟೆ ನಾನು, ಹಿಂಗಾಗೋಯ್ತಲ್ಲ ಅಂತ. ನೀವು ನೋಡಿದ್ರೆ ಹೆಂಗೆ ಮಾಡ್ಬಿಟ್ರಿ ಕತೆನೆಲ್ಲನೂ.
ಮನೀಗ ಲಕ್ಷ್ಮಮ್ಮ ಬಂದರೆ ಹೆಂಗೆ ತಲೆ ಎತ್ಕೊ ಓಡಾಡನೆ?
ಏ ಬಿಡು, ಸಿಕ್ಕಿಲ್ಲ. ಅತ್ತೇನು ತಲೆಗೆ 15 ತಲೆಗೆ ಹಚ್ಕೊ ಕೂತ್ಕೊಂಡಿದ್ದ. ಇದು ಯಾಕೆ ಗಾಡಿ? ಬಿಡು, ಹೋಗ್ಲಿ, ನಂದೇ ತಪ್ಪಾಯ್ತು ಬಿಡು. ಇನ್ನೊಂದ್ಸಲ ಹಿಂಗೆ ಮಾಡೋಕ್ಕಿಲ್ಲ ಕತೆ.
ನೀವು ಹಿಂಗೆ ಅಂತಿದ್ದೀರಿ, ಅದು ನಂಗೆ ಗೊತ್ತು, ನಿಮಗೆ ಗೊತ್ತು. ಅವ್ರೇನು ಅನ್ಕೊಳ್ಳಲ್ಲ, ಏನಾದ್ರು ಅಪಾರ್ಥ ಮಾಡ್ಕೊಬಿಟ್ಟಿದ್ರೆ.
ಅಯ್ಯೋ, ಮಾಡ್ಕೊಂಡ್ರೆ ಮಾಡ್ಕೊತಾರೆ ಬಿಡು, ಇನ್ನೇನು ಮಾಡೋಕ್ಕಾಗದು? ಏನೇನು ಮಾಡೋಕ್ಕಾಗಿಲ್ಲ. ಇನ್ನೇನು ಬೇರೆಯವ್ರ ಹೆಂಡ್ತಿ ಜೊತೆಗಿದ್ದ, ನನ್ನ ಹೆಂಡ್ತಿ ಜೊತೆಗೆ ನಾನಿದ್ದೆ, ಅದಕ್ಕೆ ಅದಕ್ಕೆ ಎದ್ರುಕೋಬೇಕು.
ನೀವೇನೋ ಗಂಡಸು, ಹೆಂಗೆ ಬೇಕಾದ್ರೂ ಅನ್ಕೋತಿದ್ದೀರಿ, ನಾವು ಹಂಗಿರಕತ್ತದ? ಇನ್ನೊಂದ್ಸಲ ಹಿಂಗೆಲ್ಲ ಮಾಡಬೇಡಿ, ನಂಗೆ ಬೇಜಾರಾಯ್ತದೆ. ನೀವು ಮಾಡಿ ತಪ್ಪು ಅಂತ ಏನು ಅನ್ನಲ್ಲ, ಅವ್ರವ್ರು ಏನು ಅನ್ಕೊಬಿಟ್ರು, ಎತ್ತು ಅನ್ಕೊಬಿಟ್ರು ಅಂತ. ಹೋಗಿ ಹೋಗಿ ಅದು ಬೇರೆ ಅಲ್ಲೇ ಹಿಂದ್ಗಡೆನೇ ಬಟ್ಟೆ ಹಾಕೋಕೆ ಹೋಗಿದ್ದು, ಬಟ್ಟೆನೂ ಹಾರಕ್ಕಿಲ್ಲ. ತಳಿ, ಬಟ್ಟೆ ಹಾಕೊಟ್ಟು ಬರ್ತೀನಿ.
ಸರಿ ಬಿಡು, ಬೇಜಾರು ಮಾಡ್ಕೋಬೇಡ. ಅದಕ್ಕೆ ಬೇಜಾರು ಮಾಡ್ಕೊತಿದ್ಯಾ? ಏ, ನನಗೆ ಒಂಥರ ಆಗೋಯ್ತು. ಸುಮ್ಮನೆ ಸುಮ್ಮನೆ ಇದ್ದಾನು, ಏನೋ ತಮಾಷೆ ಮಾಡ್ದ ಅನ್ಕೊ ಹೋಗ್ಬಿಟ್ಟು ಈ ಥರ ಆಗೋಯ್ತಲ್ಲ. ಮತ್ತೆ ಏನಾರು ನಾನಂತೂ ಹತ್ತಿದಕ್ಕೇನು ಹೋಗೋಕ್ಕೂ ಇಲ್ಲ, ಮುಟ್ಟಕ್ಕೂ ಇಲ್ಲ.
ನಾನಂತೂ ಲಕ್ಷ್ಮಮ್ಮನ ಜೊತೆ ಹೋಯ್ಕಿಲ್ಲ. ಅವರು ತಮಾಷೆ ಮಾಡ್ಕೊಂಡು ಹಂಗಿಸ್ಬಿಡ್ತಾರೆ. ಅವ್ರು ಮಾತು ಮಾತಾಡ್ತಿದ್ದಾಗಲೇ ಹಂಗಿಸ್ಬಿಡ್ತಾರೆ ಕಣಪ್ಪ, ನಾನು ಒಯ್ಕಿಲ್ಲ.
ಸರಿ ಬಾ, ನಂದೇ ತಪ್ಪಾಯ್ತು, ನೀನು ಮಾಡೋಕ್ಕಾಗಿಲ್ಲ, ಬೇಜಾರು ಮಾಡ್ಕೋಬೇಡ, ಹೋಗ್ಲಿ.
ಸರಿ ಬಿಡಿ, ಇಷ್ಟು ಕೇಳ್ತಾ ಇದ್ದೀರಲ್ಲ, ನಿಮ್ಮದು ಏನೂ ತಪ್ಪಿಲ್ಲ. ಲಕ್ಷ್ಮಮ್ಮನೂ ಅದೇ ಟೈಮಿಗೆ ಬಂದ್ಬಿಡ್ತು, ಇಲ್ಲ ಅಂದಿದ್ರೆ ಸರಿ ಆಗೋದು. ನೀವು ಜಲ್ದಿ ಎದಳಿ ಎದಳಿ ಅಂದರೆ ನೀವು ಜಲ್ದಿ ಎದಳಿಲ್ಲ, ನೀವು ಒತ್ತು ಮಾಡ್ಕೊಂಡು ಕೂತ್ಕೊಬಿಟ್ಟು ಈಗ.
ಸುಮ್ಮನೆ ಅದೇ ಎಸ್ಸಲ್ಲಿ ಹೇಳಿ ನೀನು. ಸರಿ ಬಿಡು, ಹೋಗ್ಲಿ ಅತ್ತಾಗಿ, ತಲೆ ಕೆಡ್ಸ್ಕೊಬೇಡ ಬಿಡು. ಇನ್ನೇನು ಮಾಡಿ, ಏನೋ ನಂದೇ ತಪ್ಪು ಅಂತ ಕೇಳಲಿಲ್ವಾ? ಇನ್ನೇನು ಮಾಡಬೇಕು? ಸರಿ, ಒಂದು ಚೂರಾರು ನೆಗಾಡು ತಾಯಿ, ಅದು ಯಾಕಂಗೆ ಊದಿಸ್ಕೊ ಕೂತಿದ್ದಿ ಮೊಕವ?
ಏ ಮೊಕ ಊದಿಸ್ಕೊ ಕೂತ್ಕೊಳ್ಳೋದು ಅಂತಲ್ಲ. ಸರಿ ಬಿಡಿ, ಬೇಜಾರು ಮಾಡ್ಕೋಬೇಡಿ, ನನಗೆ ಬೇಜಾರಾಯಿತು. ಬಟ್ಟೆ ಕೊಟ್ಟು ಬರ್ತೀನಿ ತಾಳಿ.
ಏ, ಆಮೇಲೆ ಆರಕ್ಕುವೆ ಬಿಡು.
ಏ ಇಲ್ಲ, ಓಸಿ ಹೊತ್ತಲ್ಲ ಅದನ್ನ ಬಟ್ಟೆ ಹಾಕ್ತೀನಿ ಅಂದ್ಬಿಟ್ಟು ಬಟ್ಟೆನೇ ಹಾಕಿಲ್ಲ. ಆಮೇಲೆ ಅತ್ತೆ ಬೇಡ ಇರಿ, ಹಾರ ಕೊಟ್ಟು ಬಂದ್ಬಿಡ್ತೀನಿ. ಮತ್ತೆ ನೋಡು ಎಷ್ಟೊತ್ತು ಆಯ್ತು, ಇನ್ನೂ ಹಾರ ಕೇಳುವ ಅನ್ಕೋತದೆ, ಹಾರ ಕೊಟ್ಟು ಬಂದ್ಬಿಡ್ತೀನಿ. ಬಿಸಿಲಿರೋದೆಲ್ಲ ಬಣ್ಕೊಳ್ಳಿ. ಸರಿ ಬನ್ನಿ, ನಿಮ್ಗೆ ಊಟ ಹಾಕೊಡ್ತೀನಿ. ಹೊಲ್ಕ್ ಹೋಯ್ಕಿಲ್ವಾ?
ಹೋಗ್ಬೇಕಾಯ್ತು. ನೀನು ಹಿಂಗೆ ಊದಿಸ್ಕೊ ಕೂತ್ಕೊಂಡ್ರೆ ನನಗೆ ಹೆಂಗೆ ಮನ್ಸು ಬರೋದು?
ಸರಿ ಬಿಡಿ, ಊದಿಸ್ಕೊ ಕೂತ್ಕೊಳ್ಳೋಕಿಲ್ಲ, ಚೆನ್ನಾಗಿ ನೆಗಾಡ್ತೀನಿ, ಚೆನ್ನಾಗಿ ಇರ್ತೀನಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.